ನಮಸ್ಕಾರ. ಏನಿವತ್ತು ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ ಮಹಾರಾಷ್ಟ್ರ ಪೊಲೀಸರ ಒಂದು ನಡೆ ಬಗ್ಗೆ ಸ್ಪಷ್ಟನೆ ಕುರಿತು ಏನಪ್ಪ ಅಂತ ಸೋಷಿಯಲ್ ಮೀಡಿಯಾನಲ್ಲಿ ನಾನು ಮಾತನಾಡ್ತಿದ್ದೀನಿ. ಏನು ನಾನು ಕ ಕ ಲಿಂಗರಾಜ್ ಕಣ್ಣಿ ಎಂಬ ನಾನು ಕಳೆದ ಕೆಲವು ದಿನಗಳ ಹಿಂದೆ ನಾನು ಮಾದಕ ದ್ರವ್ಯ ವಸ್ತುಗಳನ್ನು ಮಾರಾಟ ಮಾಡುತ್ತೇನೆ ಎಂದು ಮಹಾರಾಷ್ಟ್ರ ಒಂದು ಥಾಣೆ ಜಿಲ್ಲೆಯಲ್ಲಿನ ಒಂದು ಕಲ್ಯಾಣ ತಾಲೂಕಿನ ಏನು ಒಂದು ಅಲ್ಲಿ ಒಂದು ಬಜಾರ್ ಪೇಟ್ ಒಂದು ಪೊಲೀಸ್ ಸ್ಟೇಷನ್ ಏನಿದೆ ಅಲ್ಲಿ ಏನಪ್ಪ ಅಂದ್ರೆ ನನ್ನ ಬಗ್ಗೆ ಅವರೊಂದು ಸುಳ್ಳ ಒಂದು ಮಾದಕ ದ್ರವ್ಯದ ಒಂದು ಕೇಸ್ ಮಾಡಿದರು. ನಾನು ನಿಮಗೆ ಇಲ್ಲಿಂದ ಹೋಗ್ಬೇಕಾಗಿದ್ರೆ ಇಪ್ಪತ್ತನೇ ತಾರೀಕದಂದು ಮುಂ ಚೆನ್ನೈ ಮುಂಬೈ ಎಕ್ಸ್ಪ್ರೆಸ್ ರೈಲಿನ ಮುಖಾಂತರ ನಾನು ಬಾಂಬೆಗೆ ಹೋಗಿದ್ದೆ.
ಯಾಕೆ ಹೋಗಿರಿ ಸರ್ ಮುಂಬೈಗೆ? ಯಾಕೆ ಹೋದ್ರಿ
ಮುಂಬೈ ಇರ್ಫಾನ್ ಅಂತಕ್ಕಂಥದ್ದು ನಾನು ಪರಿಚಯಸ್ಥ, ಅವನು ಅವನು ನಾನು ಇಬ್ಬರು ಕಲ್ತು ನಮ್ಮದು ಹಾಜಿ ಅಲಿ ದರ್ಗಾ ಸಾಬ್ ದರ್ಶನಕ್ಕೆ ಹೋಗಿದ್ದೆವು. ಅಲ್ಲಿಂದ ಮುಗಿಸ್ಕೊಂಡು ಸಿದ್ಧಿವಿನಾಯಕ್ ಹೋಗಿದ್ದೆವು. ಯಾವುದೇ ನಾನೇನು ಮೊನ್ನೇನು ಹೋಗಿಲ್ಲ, ಯಾವಾಗಲೂ ಹೋಗ್ತಾ ಇರ್ತೀನಿ. ಅದ್ರ ಬಗ್ಗೆ ನಾ ಒಬ್ಬನೇ ಎಲ್ಲರೂ ಹೋಗ್ತಾರೆ. ಹಾಜಿ ಅಲಿ ದರ್ಗಾ ಅಂತಂದ್ರೆ ಇಲ್ಲಿ ನಂಬಲ್ಲಿ ಹೆಂಗೆ ಖಾಜಾ ಬಂದೆ ನಾವು ದರ್ಗಾ ಇದೆ, ಅದೇ ಥರ ಅಲ್ಲಿ ಹಾಜಿ ಅಲಿ ದರ್ಗಾ ಕೂಡ ನಾನು ಕೂಡ ಅಲ್ಲಿ ನಾನು ನಡ್ಕೋತೀನಿ. ಸಿದ್ಧಿವಿನಾಯಕ ಕೂಡ ದರ್ಶನ ಮಾಡಿದೆ, ಅಲ್ಲಿ ಕೂಡ ನಾನು ನಡ್ಕೋತೀನಿ. ಅಲ್ಲಿಂದ ಸಮಯ ಇತ್ತು ನಮ್ಮಲ್ಲಿ, ಸಮಯ ಇದ್ದಿಗೋಸ್ಕರ ಹೆಂಗೆ ನಮ್ಮದು ರಾತ್ರಿ ಇತ್ತು ನಮ್ಮ ಟ್ರೈನ್ ಕೈಸತ್ತು ಭೀ ರಾತ್ರಿ ಇತ್ತು. ಅಲ್ಲಿ ನಿಂತ ನಾವು ಹೆಂಗೂ ಗುಲ್ಬರ್ಗಕ್ಕೆ ಹೋಗೋದ, ಕಲ್ಯಾಣನಲ್ಲಿ ನಮ್ಮ ರಿಲೇಷನ್ ಇದ್ದಾರೆ, ಅವ್ರಿಗೆ ಭೇಟಿ ಆಗೋಣ ಅಂತ ಹೇಳಿದ್ರು. ನಾವು ಕಲ್ಯಾಣಕ್ಕೆ ಬಂದ್ವಿ, ಲೋಕಲ್ ಟ್ರೈನಿಂದ ಕಲ್ಯಾಣ ಬಂದ್ವಿ. ಅಲ್ಲಿಂದ
ಯಾರು ಹೇಳಿದ್ರು ಭೇಟಿ ಅಂತೇಳಿ?
ಇರ್ಫಾನ್ ಭೇಟಿ ಆಗಮಂತಂದು ಆಯ್ತು ನಾಳೆ ಉಜ್ಜಾಯಿಂಗೆ ಚಲೋ ಅಂತಂದು ಅಲ್ಲಿ ಬಂದು ಅಲ್ಲಿ ಸಿತಾರಾ ಹೋಟೆಲ್ ಅಂತೇಳಿ ಅಲ್ಲಿ ಉಳ್ಕೊಂಡೆವು. ಅಲ್ಲಿ ಉಳ್ಕೊಂಡು ಅವ ಅವ್ರ ರಿಲೇಷನ್ದವ್ರಿಗೆ ಫೋನ್ ಮಾಡ್ದೆ, ಬೈಜಾನ್ ಅನ್ನೋರಿಗೆ, ಬೈಜಾನ್ ಕಾ ಎಲ್ಲಿದ್ದೀರಾ, ನಿಮಗೆ ಭೇಟಿ ಆಗ್ಬೇಕಾಗಿತ್ತು, ನಾ ಇಲ್ಲಿ ಬಂದಿದ್ದೆ, ಬೆಳಗ್ಗೆ ಬಂದಿದ್ದೆ, ಬೆಳಗ್ಗೆ ಅಲ್ಲೆಲ್ಲ ದರ್ಶನ ಮಾಡಿ ಬಂದೆವು, ಹಾಜಿಲಿ ದರ್ಗಾ ಸಿದ್ಧಿವಿನಾಯಕ ಎಲ್ಲ ಹೋಗಿ ಬಂದಿದ್ದೆವು. ಹಮ್ಮೆ ಅವ್ರ ಹಮಾರ ಏಕ್ ದೋಸ್ತ ಲಿಂಗರಾಜ್ ಬೋಲ್ಕೆ ಇಲ್ಲಿ ಬಂದಿದ್ದೆವು, ನೀವು ಭೇಟಿ ಟೈಮ್ ರೈತು ಮಿಲ್ಲೋ ಅಂತ ಹೇಳಿದ್ರು ಅವ್ರು. ಅವ್ರು ಏನು ಮಾಡಿದ್ರು ಅದಕ್ಕೆ ಬರ್ತೀನಿ ಸ್ವಲ್ಪ ಲೇಟ್ ಆಗ್ತದೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರು ಯಾರೋ ಇನ್ನೊಬ್ಬರು ತೌಶಿಪ್ ಅಂತ ಹೇಳಿ, ತೌಶಿಪ್ ಅನ್ನೋರಿಗೆ ಫೋನ್ ಮಾಡಿ ಹೇಳಿದ್ರು. ಅದು ನಮಗೆ ಆಮೇಲೆ ಗುರ್ತೈತಿ ಎಲ್ಲ ಇದ್ದಿದ್ದು. ನಾವು ಹೋಗಿ ಒಂದು ಕೂತು ಒಂದು ಹಾಫ್ ಆ್ಯನ್ ಅವರ್ನಲ್ಲಿ ಪೊಲೀಸರು ಬಂದರು, ಅರ್ಧ ತಾಸಿನಲ್ಲಿ ಪೊಲೀಸ್ ಬಂದರು. ತೌಶಿಪ್ ಯಾರು ತೌಶಿಪ್ ಯಾರು ಅಂತ ಕೇಳಿದ್ರು ಅವರು. ತೌಶಿಪ್ ತೌಶಿಪ್ ಪೊಲೀಸ್ ಇಲ್ಲಿ ಯಾರಿಲ್ಲ, ಚಲೋ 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 ಅಂತೇಳಿ ನಮಗೆ ಅವ್ರ ಕಾರ್ನಲ್ಲೇ ಸಿತಾರಾ ಲಾಡ್ಜಿಂದ ಕರ್ಕೊಂಡು ಹೋದ್ರು.
ನೀವು? ತೋರ್ಸಿಪ್ ಯಾರಂತ ಗೊತ್ತಿಲ್ಲ ಅವ್ರಿಗೆ, ಅವ್ರಿಗೆ ನಿಮ್ಗೆ ರಿಲೇಷನ್ ನಿಮ್ಗೆ ಯಾಕೆ ನಿಮ್ಗೆ ಯಾಕೆ ಕರ್ಕೊಂಡು ಹೋದ್ರು?
ನಾ ನಮಗೇನೋ ನಮಗೇನೋ ಕಾಂಟ್ಯಾಕ್ಟೇ ಇಲ್ಲ, ತೌಶಿಪ್ ಯಾರಂತ ಗುರ್ತಿಲ್ಲ. ಅದು ಮುಂದೆಲ್ಲ ಹೇಳ್ತೀನಿ ನಮಗೆ ಯಾರು ಏನು ಅಂತೇಳಿ. ಅಲ್ಲಿ ನಮಗೆ ಅವ್ರು ಕರ್ಕೊಂಡು ಹೋದರು. ಎಲ್ಲಿ ಅಲ್ಲಿ ನಿಂತ ಅವ್ರು ಪೊಲೀಸ್ ಚೌಕಿ ಕರ್ಕೊಂಡು ಹೋದ್ರು. ಮತ್ತು ಅಲ್ಲೊಂದು ಅರ್ಧ ತಾಸು ಅವ್ರು ಅದು ಇದು ಕೇಳಿದ್ರು. ಅಲ್ಲಿ ನಿಂತ ಅವರೊಂದು ಇನ್ನೊಂದು ಸಪ್ನಾ ಲಾಡ್ಜ್ ಅಂತ, ಸಪ್ನಾ ಲಾಡ್ಜ್ ಅವರು ಪೊಲೀಸರು ಕರ್ಕೊಂಡು ಹೋದ್ರು ನಮಗೆ ಸಪ್ನಾ ಲಾಡ್ಜಿಗೆ. ಅಲ್ಲೇ ನಮ್ದೇನು ಎಂಟ್ರಿ ಗಿಂಟ್ರಿ ಏನಿಲ್ಲ, ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ಒಂದು ನಮಗೆ ರೂಮ್ನಾಗ ಕುಂದಿರ್ಸಿದ್ರು. ರೂಮ್ನಾಗ ಕುಂದಿರ್ಸನ ತೌಶಿಪ್ ಯಾರು ಅಂತಕ್ಕಂಥದ್ದನ್ನ ಇರ್ಫಾನಿಗೆ ಕೇಳಿದ್ರು. ಯಾರು ಪೊಲೀಸರು ಕೇಳ, ತೌಶಿಪ್ ಯಾರು ಅಂತ. ತೌಶಿಪ್ ಸುರ್ವೆ, ತೌಶಿಪ್ ಸುರ್ವೆ ಮೇರಾ रिले रिश्तेदार है, बोलो सब क्या है, तो फोन करे तो आता क्या आता आता सर, फोन करे तो आता, कुछ भी नहीं है, तेरा मोबाइल से लगा फोन.
ಅವ್ನ ಮೊಬೈಲಿಂದ ಫೋನ್ ಮಾಡಿದ್ರು. हाँ कहाँ है, इधर आए थे हम, मुंबई को आए थे, दर्शन करे, इधर कल्याण में है, इधर ये सपना बोल के होटल है, तुम आ सकते क्या है, अभी मैं थोड़ा दूर हूँ, आता हूँ एक एक डेढ़ घंटे के बाद आता हूँ बोल के. ಕರೆಕ್ಟ್ ಅವ್ರು ಒಂದೂವರೆ ತಾಸು ಟೂ ವೀಲರ್, ಅವ್ರದ್ದು ಒಂದು ಟೂ ವೀಲರ್ ಇತ್ತು, ಅದು ಬೈಕ್ ತೊಗೊಂಬಂದ್ರು ಅವ್ರು. ಟೂ ವೀಲರ್ ತೊಗೊಂಬಂದು ಕೇಸಿಂದ ಅಲ್ಲಿ ಮ್ಯಾಲೆ ಬಂದರು. ಮ್ಯಾಲೆ ಬಲ್ಲ ಪೊಲೀಸರೆಲ್ಲ ಸಿವಿಲ್ ಡ್ರೆಸ್ ಮೇಲೆ ಇದ್ದರು ಅವರು, ಡಿ ಸಿ ಪಿ ಸ್ಕ್ವಾಡ್ ಅವರೆಲ್ಲ. ಅಲ್ಲಿ ಬಂದ ಕೇಸಿಂದ ಆಯಿತು, ತೌಶಿಪ್ ಅಂದ್ರೆ ನೀನೇ ತೌಶಿಪ್ ನಾನು ಆಯ್ತು ಎಲ್ಲ ತೌಶಿಪ್ಗೆ ನನಗೆ ಇರ್ಫಾನಾಗ ಮೂರು ಮಂದಿ ವಾಪಸ್ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ ಬಳಕ ನನಗೆ ಗುರ್ತಾಯ್ತು, ಅವರೇ ಸ್ವಂತ ಪೊಲೀಸರು ಹೇಳಿದ್ರು ನನಗೆ, ಯಾ ನನಗಲ್ಲ ಅಲ್ಲಿ ಅವನಿಗೆ ಹೇಳ್ತಾ ಇದ್ರು ತೌಶಿಪ್ ಅಂಬೋನಿಗೆ. तौशिफ बोल के तू क्या, हाँ मैं तौशिफ हूँ, तेरे को तीन चार महीने से हम ढूंढ रहे थे, ಮೂರ್ನಾಲ್ಕು ತಿಂಗಳಿಂದ ಹುಡ್ ಹುಡುಕಾಡಕತ್ತಿದ್ದೆ, ಸಿಕ್ಕಿಲ್ಲ. क्या सब क्या है, नहीं तेरा नाम बहुत सुनो, ये बोला सब क्या है, नहीं तेरा नाम बहुत सुनो, तेरे ऊपर केस करने का है मेरे को, मैं केस करता हूँ उनको. कौन सा के बोलो सर हम गलती क्या करें, मैं बोलता हूँ सब बोलता हूँ तो कि वो कौन बरे मेरे को बोले कि इनो तेरा रिश्तेदार है बोल के मेरे को एक जने टिप्स दिया, मेरे को इन्फॉर्मेशन दिया, ಮೇರೆ को ನನಗೆ ಇನ್ಫಾರ್ಮೇಷನ್ ಒಬ್ಬರು ಕೊಟ್ಟಿದ್ದಾರೆ, ಇವ್ರ ರಿಲೇಷನ್ ಬಂದಾರ ಅಂತೇಳಿ ನನಗೆ ಮೆಸೇಜ್ ಕೊಟ್ಟಿದ್ದಾರೆ, ಇಂಥ ಹೋಟೆಲ್ನಾಗ ಇದ್ದೀನಿ ಅಂತ ಹೇಳಿದ್ರೆ.
ಕನ್ನಡ ಕನ್ನಡ.
ಅದಕ್ಕೆ ನಾನು ಡೈರೆಕ್ಟ್ ಅವ್ರ ಬಲ್ ಬಂದು ಫೋನ್ ಮಾಡ್ಸೀನಿ. ಅದಕ್ಕೆ ಏನದ ಸಾಬ್ ಉನ್ಕಾ ಕ್ಯಾ ಹೈ ಗಲ್ತಿ, ಉನ್ಕಾ ಕ್ಯಾ ಹೈ, ಮೇರಾ ಭಿ ಕ್ಯಾ ಹೈ, ಕುಚ್ ಭಿ ಏನೂ ಇಲ್ಲ, ನಂದು ಏನೂ ಗಲ್ತಿ ಇಲ್ಲ, ಏನಿಲ್ಲ, ಅವ್ರದ್ದು ಏನಿಲ್ಲ.
ಅಲ್ಲ ಸರ್, ಇಷ್ಟೆಲ್ಲ ಆದ್ರೂ ನೀವೇ ಪ್ರಶ್ನೆ ಎತ್ತಿಲ್ಲ, ನನ್ಗೆ ಯಾಕೆ ಹಿಡಿದಿರುತ್ತೆ, ನೀವ್ಯಾಕೆ ಪ್ರಶ್ನೆ ಎತ್ತಿಲ್ಲ?
ಅರೆ ನಾವು ಕೇಳಿನ ಅವ್ರಿಗೆ ಹತ್ತು ಸಲ ಒಂದು ನೂರು ಸಲ ಕೇಳಿನ, ನಮಗೆ ಯಾಕೆ ನೀವು ಹಿಡಿದ್ರಿ, ತೌಶಿಪ್ ಬೇಕಾಗಿದ್ದು ತೌಶಿಪ್ ಬಂದ ಬಿಟ್ಬಿಡಿ, ನಮಗೆ ಯಾಕೆ ಹಿಡಿದ್ರಿ ನೀವು? ಲಾಸ್ಟ್ವರೆಗೆ ನಮಗೆ ಒಂದು ಗಂಟೆ ಪಂಚನಾಮ ಮಾಡೋವರೆಗೂ ಕೂಡ ನಮಗೆ ಗುರ್ತಿಲ್ಲ ಕೇಸ್ನಲ್ಲಿ ನಮ್ಮ ಹೆಸರು ಅದ ಅಂತೇಳಿ. ನಮಗೆ ಅವ್ರು ಕಡಿತಾನ ಕೇಸೇ ಮಾಡಲ್ಲ ಅಂತ ಹೇಳ್ಯಾರು. ನಮ್ಮ ಮೊಬೈಲ್ ಫಸ್ಟಿಗೆ ಮೊಬೈಲ್ ತೊಗೊಂಡಾರ, ಸ್ವಿಚ್ ಆಫ್ ಮಾಡ್ಯಾರ, ಆಮೇಲೆ ಏನೇನು ಅವ್ರಿಗೆ ನೋಡ್ಬೇಕಾಗಿತ್ತು ಎಲ್ಲ ನೋಡಿದ್ರು, ಮೊಬೈಲ್ ಬಂದ್ ಮಾಡ್ಕೇಸಿ ಮೊಬೈಲ್ ಇಟ್ಬಿಟ್ರು. ಒಂದು ಗಂಟೆಗೆ ನಮಗೆ ಕಾರ್ನಲ್ಲಿ ಕರ್ಕೊಂಡು ಹೋದ್ರು ಅವ್ರು. ಕಾರ್ನಲ್ಲಿ ಕಾರ್ನಲ್ಲಿ ಎಲ್ಲಿಯಪ್ಪ ಅಂತಂದ್ರೆ ಅದು ಯಾವುದೋ ಫೋರ್ಟಿಸ್ ಹಾಸ್ಪಿಟಲ್ ಅಂದ್ರೆ ಅಲ್ಲಿ ಕತ್ತಲ ಕರ್ಕೊಂಡು ಹೋದ್ರು ಅವ್ರು. ಒಂದು ನಾಲ್ಕೈದು ಜಾಗ ತಿರುಗಾಡಿದ್ರು ಎರ್ಟಿಗಾ ಕಾರ್ನಾಗ, ಅಲ್ಲಿ ಮಾಡಮ್ ಇಲ್ಲಿ ಮಾಡಮ್ ಅಂತ. ಮಳೆ ಹೊಂಟಿತ್ತು, ಮಳೆ ಹೊಂಟಿತ್ತು, ಅಲ್ಲಿ ನಮಗೆ ಕರ್ಕೊಂಡು ಹೋದ್ರು ಅವ್ರು. ಕರ್ಕೊಂಡು ಹೋಗಿ ಅಲ್ಲಿ ಪಂಚನಾಮ ಮಾಡಲ್ಲೇನಪ್ಪ ಅಂತಂದ್ರೆ ಆ ಒಂದೇನು ಆಸಿಫ್ ಏನು ಟೂ ವೀಲರ್ ಇದೆ ಹೊಂಡಾ ಯೂನಿಕಾರ್ನ್, ಆ ಹೊಂಡಾ ಯೂನಿಕಾರ್ನ್ ಮೇಲೆ ಇದೇ ಪೊಲೀಸರ ವಾಹನದಲ್ಲಿ ಇರ್ತಕ್ಕಂಥ ಏನದು ಎನ್ರಾಕ್ಸ್ ಕಪ್ ಸಿರಪ್ ಏನಿದೆ ಅವ್ರ ಕಾರಲ್ಲೇ ತೆಗೆದ್ರು ಅವರು ಒಂದು ಇದರಲ್ಲಿ ಏನೋ ಚೀಲದಲ್ಲಿ. ಅದು ತೆಗೆದ ಕೇಸಿಂದ ಅವರೇ ತೆಗೆದು ಹಿಂಗೆ ತೋರಿಸ್ಬಳಕ್ ಗುರ್ತಾಯ್ತು ಇದು ಬಾಟಲ್ ಅದ ಎನ್ರಾಕ್ಸ್ ಸಿರಪ್ ಅಂತೇಳಿ.
ಸರ್, ಈಗ ನೀವು ಲಾಡ್ಜ್ನಲ್ಲಿ ನೀವು ಇದ್ದಿಲ್ಲ, ಅವಾಗ ಮಾದಕ ವಸ್ತುಗಳು ನಿಮ್ ಜೊತೆ ಇದ್ವಾ ಇಲ್ಲ?
ಹ್ಞೂ ಇಲ್ಲ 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 ಇಲ್ಲ
ಅಲ್ಲ ಸರ್, ನೀವು ಮೆಡಿಕಲ್ ಫೀಲ್ಡ್ ನಿಮ್ಗೆ ಗೊತ್ತಿದೆ ಅಂತ ಹೇಳ್ತೀರಾ, ಬಟ್.
ಆದ್ರೂ ಕೂಡ ಸಿರಪ್ ಬಿಟ್ಟು ಬೇರೆ ಏನಾದ್ರು ಇಡ್ಬೋದಾಗಿತ್ತಲ್ಲ ಸರ್, ಸಿರಪ್ ಯಾಕೆ?
ಸರ್, ಮೆಡಿಕಲ್ ಮೆಡಿಕಲ್ ಫೀಲ್ಡ್ ಅಂತ ಗುರ್ತ, ಮೆಡಿಕಲ್ ಫೀಲ್ಡ್ ಅಂತ ಹೇಳಕಿಸಿಂದ ನಾನು ನಮಗೆ ಅವ್ರು ಕೇಸ್ ಮಾಡ್ಲಿಕ್ಕೆ ಈಸಿ ಆಗಿತ್ತು ಪೊಲೀಸರಿಗೆ, ಸುಳ್ಳು ಕೇಸ್.
ನೀವು ಯಾವಾಗ ಹೇಳಿದ್ರಿ ಅವ್ರಿಗೆ ಮೆಡಿಕಲ್ ಫೀಲ್ಡ್ ನಿಮ್ಗೆ ಏನು ಗೊತ್ತೇ ಇಲ್ಲ, ಅವ್ರ ಜೊತೆ ಮಾತಾಡಿಲ್ಲ ಅಂತ ಹೇಳಿದ್ರ?
ಅವ್ರು ನನಗೆ ಅವ್ರ ಇಲ್ಲ, ಅವ್ರು ಕೇಳಿದ್ರಲ್ಲ, ನಾನು ತುಮ್ ಕ್ಯಾ ಕರ್ತೆ ಅಂತ ಕೇಳಿದ್ರು ಅವರು.
ಹಾ,
ಮೆಡಿಕಲ್ ಡಿಸ್ಟ್ರಿಬ್ಯೂಟ್ರೆ, ಮೈ ಕಾಂಟ್ಯಾಕ್ಟ್ನು ಬ್ಲಾಕ್ ಕಾಂಗ್ರೆಸ್ಗೆ ಅಧ್ಯಕ್ಷರು ಅಂತ ಹೇಳ್ದೆ ನಾನು. ಮೆಡಿಕಲ್ ಡಿಸ್ಟ್ರಿಬ್ಯೂಟ್ರ್ ಅದೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೀನಿ, ನಾನು ಕಾಂಟ್ಯಾಕ್ಟರ್ ಇದ್ದೀನಿ ಅಂತ ಹೇಳ್ದೆ ಅವ್ರಿಗೆ. ಹೇಳ್ದೆ
ಯಾವ ಬೇಸಿಸ್ ಮೇಲೆ ಅರೆಸ್ಟ್ ಮಾಡಿದ್ರು ಅಂತ?
ಈಗ
ಅದೇ ತೌಶಿಪ್.
ಮಾದಕ ವಸ್ತುಗಳು ಇರ್ಲಿಲ್ಲ, ಯಾರ ತಹಶೀಲ್ದಾರ್ ಯಾರು ಅಂದ್ರಲ್ಲ, ಅವರು ಕೂಡ ಇರ್ಲಿಲ್ಲ.
ಹಾಂ ಹಾಂ ಅದೇ ಹೇಳತ್ತೀನಲ್ಲ ನಿಮ್ಮ ಕಾರ್ನಾಗಿಂದ ಅವ್ರ ಕಾರ್ನಾಗೆ
ಯಾವ ಬೇಸಿಸ್ ಮೇಲೆ ನಿಮ್ಗೆ
ಇಲ್ಲ, ನಿಮ್ಗೆ ಸ್ಟಾರ್ಟಿಂಗ್ ಅರೆಸ್ಟ್
ಇದ್ದು
ಲಾಡ್ಜ್ನಲ್ಲಿ?
ಸ್ಟಾರ್ಟಿಂಗ್ ನಿಮ್ಗೆ ಯಾಕೆ ಅರೆಸ್ಟ್ ಮಾಡಿ? ನಿಮ್ಮಲ್ಲೇ ಪೊಲೀಸರು ಹೆಂಗ್ ಬಂದ್ರು ಅವ್ರಿಗೆ? ನೀವು ಕಲಬುರಗಿಯಿಂದ ಒಬ್ಬರು ನೀವಿಬ್ರು ಇಬ್ಬರೇ ಇದ್ದಾಗ ನಿಮ್
ನಮ್ಮ ಹಾಂ ಅದೇ ಹೇಳತ್ತೀನಲ್ಲ, ಅವ್ರೇನು ಬೈಜಾನ್ ಅಂತಕ್ಕಂಥವ್ರು ಏನಿದಾರ ಅವರು ಅವರು ತೌಶಿಪ್ ಅನ್ನೋರಿಗೆ ನಾವು ಪೊಲೀಸ್ ಸ್ಟೇಷನ್ನಲ್ಲಿ ಹೋದಾಗ ಗುರ್ತಾಯ್ತು. ಪೊಲೀಸರೇ ಸ್ವತಃ ಹೇಳಿದ್ರು, ನನಗೆ ಟಿಪ್ಸ್ ಒಬ್ಬರು ಕೊಟ್ಟಾರ, ನಿನಗೆ ಹಿಡಿಬೇಕಾಗಿತ್ತಪ್ಪ ಅಂತಂದ್ರೆ ಅವ್ರು ನಿಮ್ಮ ರಿಲೇಟಿವ್ಸ್ ಬಂದಾರ, ಅವ್ರ ನಿಂತ ನಿನಗೆ ಫೋನ್ ಮಾಡಿದ್ರೆ ನೀ ಬರ್ತಿ ಅಂತ ಗುರುತಿತ್ತು, ಅದಕ್ಕೆ ನನಗೆ ಒಬ್ರು ಟಿಪ್ಸ್ ಕೊಟ್ಟಿದ್ರೆ ಅಂತ ಸ್ವತಃ ಪೊಲೀಸರೇ. ನಾವೆಲ್ಲ ಅಲ್ಲಿದ್ದು ಅವ್ರು ಹೇಳ ಅವ್ರು ಹೇಳ್ಬಳಕೆ ನಮಗೆ ಗುರ್ತಾಯ್ತು. ಅಲ್ಲಿವರೆಗೆ ಗುರ್ತಿದ್ದಿಲ್ಲ ನಮಗೆ, ತೌಶಿಪ್ ಯಾರಂತೆ ಗುರ್ತಿಲ್ಲ ನಮಗೆ ಮೊದಲೇ ಹೇಳ್ಬೇಕಂದ್ರೆ.
ಈಗ ಈಗ ಇದು ಕೊರಕ್ಸ್ ಅದಕ್ಕೆ ಏನೇನು ಬಾಟಲ್ಗಳು ಬಾಟಲ್ಗಳು ಯಾಕೆ ಇಟ್ರು?
ಹಾಂ
ಬೇರೆ ಏನಾರ ಇಡ್ಬೋದಿತ್ತಲ್ಲ. ನಿಮ್ ನಿಮ್ ನಿಮ್ಗೆ ಟಾರ್ಗೆಟ್ ಮಾಡಿದ್ರ ಅಥವಾ ಅವ್ರಿಗೆ ಟಾರ್ಗೆಟ್ ಮಾಡಿದ್ರ ಅದು ಹೇಳಿ
ನೋಡಿ, ಅವರು ಅವ್ರ ಅವ್ರ ಬಳಿ ನಾವು ಇದ್ದಿದ್ದೆವು. ಅವರು ನೀವು ಕೋರೆಕ್ಸ್ ಇಡ್ ಇಡ್ಬೋದಾಗಿತ್ತು, ಗಾಂಜಾರ ಇಡ್ಬೋದಾಗಿತ್ತು, ಇನ್ನೊಂದು ಏನೋ ಇಡ್ಬೋದಾಗಿತ್ತು. ಅಲ್ಲಿ ಏನಪ್ಪ ಅಂತ ಹೇಳ್ತಾ ಇದ್ರು ಅವರು. ಏ ಅದು ದಾಲ್ತು, ಏ ದಾಲ್ತು, ಓ ಕರ್ತು, ಏ ಕರ್ತು, ಏನೇನೋ ಹೇಳಕ್ಕೆ ಅವ್ರು ಅವ್ರು ನಮಗೆ ಹೇಳಿದೇ ಗುರ್ತಿಲ್ಲ. ಅವ್ರು ಕೇಸ್ ಮಾಡ್ಬಳಕ್ ಅದು ಏನು ಬಾಟಲ್ ಏನು ತಂದಿಟ್ರು ಅವಾಗೇ ಗುರ್ತಾಯ್ತಕ್ಕೆ ಅವ್ರು ನಮಗೆ ಕೇಸ್ ಮಾಡ್ಯಾರ ಬಾಟಲ್ ಮ್ಯಾಗ ಅಂತೇಳಿ. ನಮಗೆ ಅವ್ರು ಏನು ಬಾಜು ನಿಂದ್ರ ಅಂತ ಹೇಳಿದ್ರ ಆ ಫೋಟೋ ಬಲಿ ಗಾಡಿ ಬಲಿ, ಅವಾಗ ನಮಗೆ ಗುರ್ತಾಯ್ತು ಈ ಕೇಸ್ನ ನಮ್ಮನ್ನೂ ಸೇರ್ಸಾರ ಅಂತೇಳಿ. ಅಲ್ಲಿವರೆಗೆ ನಮ್ಗೆ ಗುರ್ತೇ ಇಲ್ಲ.
ಅಲ್ಲ ಸರ್, ಇಲ್ಲಿ ಟಾರ್ಗೆಟ್ ನಿಮ್ಮನ್ನ ಮಾಡಕ್ಕ ಇಲ್ಲ ತೌಸೀಫ್ನ ಟಾರ್ಗೆಟ್ ಮಾಡಕ್ ಮಾಡಿದ್ರ?
ತೌಶಿಪ್ಪನ್ನ ಹಿಡಿಯೋಕ್ಕೋಸ್ಕರ ನಮ್ಮನ್ನ ಬಲಿಪಶು ಮಾಡಿದ್ರು ಅವರು.
ಸರ್. ಈಗ
ನೀವು ರಾಜಕಾರಣ ರಾಜಕೀಯ ವ್ಯಕ್ತಿಗಳಂದ್ರೆ
ತೌಸೀಫ್ ಆರೋಪಿ ಸರ್ ಆಲ್ರೆಡಿ ಇದು.
ಏ ಇಲ್ಲ ಇಲ್ಲ, ಅವರಿಗೆಲ್ಲ ರಾಜಕೀಯ ವ್ಯಕ್ತಿ ಅಂತ ಅವ್ರಿಗೆ ಏನ ಗೊತ್ತ, ನಾವು ಬರಾ ಕಾಂಗ್ರೆಸ್ ಅಧ್ಯಕ್ಷ ಅಂತೇಳಿ ಅವ್ರಿಗೆ ನಮ್ಗೆ ಕಡಿತನ ಹೇಳ್ಯಾರ. ಹನ್ನೆರಡುವರೆ ತನನು ತುಮಾರ ಹೈಚ್ ನೇ ತುಮ್ ಕೈಕು ತುಮ್ ಪರೇಶಾನ್ ಹೋತೆ ಕರೆ ಕೈಕು ಪರೇಶಾನ್ ತುಮಾರ ರೂಲ್ ही नहीं है.
ನಿಮ್ ನಿಮ್ದು ಏನು ರೂಲ್ ಇಲ್ಲ ಅಂದ್ರ ಎ ಟು ಆರೋಪಿ ಹೆಂಗದ್ರಿ ನೀವು?
ಎ ಎ ಟು ಆರೋಪಿ ಅವ್ರು ಮಾಡ್ಯಾರ ಸರ್, ಅವ್ರು ಮಾಡಿದಾರ.
ಇಲ್ಲ, ಏನ್ರ ಆರೋಪ ಇದ್ರೆ ಏನ್ರ ಅವ್ರಿಗೆ ಸಿಕ್ಕರೆ ಮಾತ್ರ ಎ ಟು ಆರೋಪಿ ಮಾಡಕ್ ಆಗುತ್ತೆ.
ಅರೆ ಅದೇ ನಾವು ಈಗ ಅದ್ ಏನು ಸಿ ಅವ್ರು ನಾ ಹೇಳ್ತಾ ಇದ್ದೀನಲ್ಲ ಸರ್, ಅವರು ಒಂದು ಕಾರ್ನಲ್ಲೇ ತೆಗೆದಾರ ಅಂತ ಹೇಳ್ತಾರೆ, ಅವ್ರ ಕಾರ್ನಿಂದ ತೆಗೆದಿಟ್ಟಿದ್ದಾರೆ.
ಏನು ಸಿಗ್ತದೆ ಎ ಟು ಆರೋಪಿ ಹೆಂಗ್ ಮಾಡ್ತಾರೆ ನಿಮ್ಗೆ?
ಸ್ವತಃ ಪೊಲೀಸರೇ ತೆಗೆದು ಹೊಂಡಾ ಯೂನಿಕಾರ್ನ್ ಮ್ಯಾಗ ಇಟ್ಟಿದ್ದಾರೆ. ನಾ ಅವ್ರು ಸ್ವತಃ ಮರ್ದ ಬಜಾರ್ಪೇಟ್ ಪೊಲೀಸ್ ಸ್ಟೇಷನಲ್ಲಿ ಏನು ಕೇಸ್ ಮಾ ರಿಜಿಸ್ಟರ್ ಮಾಡಿದ್ರು, ಅಲ್ಲಿ ಆಫೀಸರ್ಗೆ ನಾ ಚಾಲೆಂಜ್ ಮಾಡಿದೆ ಅವ್ರಿಗೆ, ನೋಡಿ ಸರ್, जो एनरेक्स सिरप बोल के उन्होंने डाले हमारे पास आता भी नहीं, हम बेचते भी नहीं कुछ, इसको हमारा संबंध नहीं है. और ಹೇಳಿದ್ರೆ इसको हमारा संबंध नहीं बोल के तुम बोल रहे, हम जो है एनरेक्स सिरप जो है हम जब कर्नाटक में कौन लेते कौन बेचते, कंपनी को हम जो डिटेल में बेचते सब ये करेंगे बोल के उन्होंने भी बोले ठीक है तुम तुम जो करने के करो, ನೀವು ಏನು ಮಾಡೋರು ಇದ್ರೆ ಮಾಡ್ರಿ, ಅದ್ರ ಬಗ್ಗೆ ನಮ್ದೇನಿಲ್ಲ. ಆಮೇಲೆ ನಮಗೆ ಕೇಸ್ ಆಯಿತು, ಒಂದು ಐದು ದಿನ ಪಿ ಸಿ ಆರ್ ಕಸ್ಟಡಿ ತೊಗೊಂಡ್ರು.
ಪಿ ಸಿ ಆರ್ ಕಸ್ಟಡಿ ತೊಗೊಂಡರು, ಎಲ್ಲ ಎನ್ಕ್ವೈರಿ ಮಾಡಿದ್ರು, ನಮ್ಮ ಮೊಬೈಲ್ ಪೂರಾ ಡಾಟಾ ತೆಗೆದ್ರು, ಕಾಲ್ ಡೀಟೇಲ್ಸ್ ಅದು ಎಲ್ಲ ಮೂರು ದಿನ ಅದೇ ಮಾಡಿದ್ರು. ನಾವು ಮುಂಜಾನೆ ಕರ್ಕೊಂಬರ್ತಿರು, ಪೂರಾ ರಾತ್ರಿವರೆಗೆ ಎಲ್ಲ ಎನ್ಕ್ವೈರಿ ಮಾಡ್ತಿರು, ಎಲ್ಲ ಮಾಡ್ತಿರು. ಐದು ದಿವಸ ನಮಗೆ ಕಸ್ಟಡಿಗೆ ತೊಗೊಂಡ್ರು.
ಎನ್ಕ್ವೈರಿ ಕಸ್ಟಡಿಯಲ್ಲಿ ನಿಮ್ಗೆ ಏನೇನು ಪ್ರಶ್ನೆ ಕೇಳಿದ್ರು?
ಏನೇನು ಪ್ರಶ್ನೆ ಇದೆ, ತುಮ್ ಕ್ಯಾ ಕರ್ತೆ ಹೈ, ಯಾ ಬಾಂಬೆ को ಕೈ को ಆಯಾ ಸೋ ಹೈ, ಉಧರ್ ಕೌನ್ ಸಾ ಹೋಟೆಲ್ ಮೇ ರುಕೆ, ಕ್ಯಾ ಹೋಟೆಲ್ ಮೇ ರುಕೆ ಎಲ್ಲ ಕೇಳಿದ್ರು ಅವರು. ಎಲ್ಲ ಈಗ ಸತ್ಯ ಏನದ ಸತ್ಯನೇ ಹೇಳ್ಬೇಕಾಗ್ತದೆ ನಾವು.
ಸರ್, ಈಗ ಮುಂಚೆ ನೀವು ತೌಸೀಫ್ ತೌಸೀಫ್ ಅನ್ನೋರಿಗೆ ಮೂರ್ನಾಲ್ಕು ತಿಂಗಳಿಂದ ಪೊಲೀಸರು ಹುಡುಕಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅವ್ರ ಮೇಲೆ ಏನಾದ್ರು ಪ್ರಕರಣಗಳು ಮುಂಚೆ ಏನಾದ್ರು ಇದ್ವಾ?
ಏ ನಮಗೆ ನೋಡಿ, ಆ ಆ ಪೊಲೀಸರೇ ಸ್ವತಃ ಹೇಳಿದ ಬಳಕ ನಮಗೆ ಗುರ್ತಾಗಿದ್ದು ತೌಶಿಪ್ಪನ ಹುಡುಕ್ಯಾಳಕತ್ತಾರ ಅಂತೇಳಿ.
ಇದು ಫಾರ್ಮಾಸ್ಯೂಟಿಕಲ್ ಮೂಲಕ
ಆ ತೌಶಿಪ್ ಯಾರಂತ ನನಗೆ ಗುರ್ತಿಲ್ಲ, ಅವನ ಬಗ್ಗೆ ನಾ ಯಾಕೆ ತಲೆ ಕೆಡಿಸ್ಕೊಲಿ?
ನೀವ್ಯಾಕೆ ಒಂದೇ ಹೋಟ್ಲಲ್ಲಿ ಇದ್ರಿ ಸರ್?
ತೌಶಿಪ್ ನನ್ನ ಹತ್ರ ಎಲ್ಲಿ ಯಾವ ಹೋಟೆಲ್ನಾಗ ಇದ್ದು ಇದ್ದಿದ್ದಿಲ್ಲ ತೌಶಿಪ್.
ಇರ್ಫಾನ್.
ಇರ್ಫಾನ್ ಇರ್ಫಾನ್ ಪರ್ಚೇಸ್ ನಾವು ಬಾಂಬೆಗೆ ದರ್ಶನ ಮಾಡೀವಿ, ಎಲ್ಲ ಇದ್ದೀವಿ. ಅಲ್ಲಿ ಬಾಂಬೆನಾಗ ಲಾಡ್ಜ್ನಾಗ ಇದ್ದಿದ್ದೀವಿ, ಅಲ್ಲಿ ದರ್ಶನ ಮಾಡಿ ಫ್ರೆಶ್ ಆಗಿ ದರ್ಶನ ಮಾಡಿ ಬಂದೀವಿ. ಅವನ ಜೊತೆ ಲೋಕಲ್ ಬಂದೀವಿ, ಅಲ್ಲಿ ಸ್ಥಳೀಯ ಲಾಡ್ಜ್ನಾಗ ಇದ್ದಿದ್ದೆವು. ಅಲ್ಲಿ ಎಲ್ಲ ಡೀಟೇಲ್ ನಮ್ಮ ವಕೀಲರಿಗೆ ಹೇಳಿದ್ದೀನಿ ನಾನು. ಬಾಂಬೆನಾಗ ಯಾವ ಹೋಟೆಲ್ನಾಗ ನೋಡಿ, ಒಂದು ಒಂದು ದೊಡ್ಡ ಕಾಟನ್ ಅದ, ಅದು ಕಾಟನ್ ನಾವು ಒಂದು ಇಪ್ಪತ್ತೇಳು ಸಾವಿರ ರೂಪಾಯಿ ಬಾಟಲ್ ಒಂದು ಒಬ್ಬನ ಪಾರ್ಟಿ ಅಧ್ಯಕ್ಷನಾಗ ಹೇಳ್ತೀನಿ, ಒಂದೂರ ಇಪ್ಪತ್ತು ಬಾಟಲ್ ಆರುನೂರು ಕಿಲೋಮೀಟ್ರ್ ಬಾಂಬೆಗೆ ಹೋಗಿ ಕೇಸಿಂದಾಗ ಮಾರ್ತಕ್ಕಂಥದ್ದು ಅವಶ್ಯಕತೆ ನನಗಿಲ್ಲ. ಅದು
ಒಂದು ಬಾಟಲ್ ಸಾವಿರಾರು ಗಂಟ್ಲೆ ರೂಪಾಯಿಗೆ ಮಾರ್ತಾ ಬರುತ್ತೆ ಅಂತ ಹೇಳ್ತಾರೆ, ಅದು ಬ್ಲ್ಯಾಕ್ ಅಲ್ಲಿ.
ಹಾಂ
ನೀವು ನೂರು ರೂಪಾಯಿ ಇಪ್ಪತ್ತೇಳು ಸಾವಿರ ಅಷ್ಟೇ. ಅದು ಅದು ಸ್ಲಿಪ್ ಕೊಟ್ರೆ ಮಾತ್ರ ಇಪ್ಪತ್ತೇಳು ಸಾವಿರ, ಇಲ್ಲಾಂದ್ರೆ ಕೋಟಿ ಗಂಟ್ಲೆ ಆಗುತ್ತೆ ಅಂತ ಹೇಳ್ತಾರೆ.
ನೋಡಿ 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 ಒಂದೂರ ಇಪ್ಪತ್ತು ಬಾಟಲ್ ಯಾರು ಕೋಟಿಗಂತಲೇ ಹೇಳ್ತಾರಪ್ಪ, ನಿಮಗೆ ಗುರುತು, ನಮಗೇ ಗುರುತಿಲ್ಲ. ಏನು ಸಾವಿರ ರೂಪಾಯಿ ಮಾರ್ತಾರಂತ ನಿಮ್ಮ ಬಾಯಿನಿಂದ ಕೇಳಿದ್ರೆ ನಮಗೇನು ಗುರುತಿಲ್ಲ. ಎಫ್ ಐ ಆರ್ನಲ್ಲಿ ಏನು ಅವರು ಮಾಡಿದಾರ ಅದ್ರ ಬಗ್ಗೆ ನಾ ಹೇಳಕತ್ತೀನಿ. ನೀವು ಕೋಟಿ ಮಾರ್ತಾರೋ ಒಂದು ಸಾವಿರ ಮಾಡ್ತಾರೋ ಅದು ನಮಗೆ ಗುರ್ತಿಲ್ಲ. ಆದ್ರೆ ಅದ್ರ ಬಗ್ಗೆ ನಂದು ನಮ್ದು ಅಲ್ಲೇ ಅಂದ್ಬಳಕ ಅದ್ರ ಬಗ್ಗೆ ನಾ ಯಾಕೆ ಹೆಚ್ಚಿಗೆ ಚರ್ಚೆ ಮಾಡಲಿ? ನಮ್ದು ಇಲ್ಲೇ ಅಂತಂದ್ರೆ ನಿಮಗೆ ತುಮಾರ ನಮ್ಮ ನಿಮಗೆ ಕೇಸೇ ಮಾಡಲ್ಲ, ನೀವು ಯಾಕೆ ತಲೆ ಕೆಡಿಸ್ಕೋತೀರಿ ಅಂದ್ರೆ. ಆಮೇಲೆ ನಾವು ಹೊರಗೆ ಬಂದ ಬಳಕ ನಾವೆಲ್ಲ ವಕೀಲರಿಗೆ ಹೇಳ್ದೆ, ಎಲ್ಲ ಎಸ್ ಎಸ್ ಹಿಂಗೆ ಹಿಂಗೆ ಆಗಿದೆ ಹಿಂಗಾಗಿದೆ, ನಾವು ಅಲ್ಲಿದ್ದಿದ್ದೇವೆ ಇಲ್ಲಿದೆ ಎಲ್ಲ C C T V footage ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಸಿ ಸಿ ಟಿ ವಿದು ಅದು ಇದು ಎಲ್ಲ ಪೂರ ಅಲ್ಲಿ ಇದ್ದಿದ್ದು ಲಾಡ್ಜ್ದು ಅದು ಸಿ ಸಿ ಟಿ ವಿನಾಗ ಪ್ರೂವ್ ಆಗ್ತದಲ್ಲ. ಈಗ ನಾವು ತೊಗೊಂಡೋಗಿದ್ದೇವೆ ಅಂದ್ರೆ ನಾವು ಕಲ್ಯಾಣ ನಡಬರ್ಕೇನ ನಾವು ಹೋಗಿದ್ದು ಬಾಂಬೆ, ಬಂದಿದ್ದು ಕಲ್ಯಾಣ, ಇವ್ರ ತೋರ್ಸಿದ ಕಾರ್ನಾಗಿಂದ ತೋರ್ಸಿದ್ದು ಇದು ಪೂರಾ ಪಿಚ್. ಒಂದೇ ಒಂದು ರಿಲೇಟೆಡ್ ಏನಂತಂದ್ರೆ ನನಗೆ ಒಂದು ಮೆಡಿಕಲ್ ಡಿಸ್ಟ್ರಿಬ್ಯೂಟ್ರ್ ಅದ ಅಂತ ಹೇಳಿ ಕೇಸಿಂದ ಏನಪ್ಪ ಅಂತಂದ್ರೆ ನಾವು ಅದಕ್ಕೆ ಕೇಸ್ನ ಫಿಟ್ ಮಾಡ್ಯಾರ.
ಪಾರ್ಟಿ ಮುಖಂಡ ಅಂತಲ್ಲ, ಮೆಡಿಕಲ್
ಒಂದ್ ವೇಳೆ ನಾವು ಇಲ್ಲ ಅಂತ ಹೇಳಿದ್ರೆ ಕೇಸಲ್ಲಿ
ಈಗ ಮಾಜಿ
ಡಿಸ್ಟ್ರಿಬ್ಯೂಟರ್ ಅಂತ.
ಆಗ್ತಿರ್ಲಿಲ್ಲ ನಾವು.
ಶಾಸಕರು ಸಿ I D ತನಿಖೆ ಆಗ್ಬೇಕಂತ ಹೇಳ್ತಾರೆ.
ಯಾರು ಮಾಜಿ ಶಾಸಕರು?
ಮಾಜಿ ಶಾಸಕರು ಸಿ I D ತನಿಖೆ ಆಗ್ಬೇಕು ಅಂತ
ಅರೇ ನಾನು ಸ್ವತಃ ಹೇಳ್ತದಲ್ರಿ, ಸಿ ಐ ಡಿ ತನಿಖೆ ಅಲ್ಲ, ಸಿ ಬಿ ಐ ತನಿಖೆ ಮಾಡಿಸಿ, C B I ತನಿಖೆ ಮಾಡಿಸಿ, ಸಿ ಸಿ ಐ ಡಿ ತನಿಖೆ ಮಾಡಿಸಿ.
C B I.
ನಿಮ್ಮದೇ ಸರ್ಕಾರ ಇದೆ, ನೀವು ಕೂಡ ಒತ್ತಾಯ ಮಾಡ್ರಿ.
ಈಗ ಈ ಪ್ರಕರಣದಲ್ಲಿ ತಾಕತ್ತು ಪಾಲಿಟಿಕ್ಸ್ ನೋಡಿದ್ವಿ ಸರ್, ತಾಕತ್ತಿದ್ರೆ ತಾಕತ್ತಿದ್ರೆ.
ನೋಡಿ, ಅದು ತಾಕತ್ತು ಇನ್ನೊಂದು ಇನ್ನೊಂದು ಅದು ಯಾವಾಗೂ ಕೂಡ ನಡೀತಾ ಇರ್ತದೆ. ಅದ್ರ ಬಗ್ಗೆ ಏನು ಹೆಚ್ಚಿಗೆ ಏನು ಹೇಳೋದಿಲ್ಲ. ಅದು ಹಲವಾರು ಪ್ರೆಸ್ ಮೀಟಲ್ಲಿ ನಾವು ಕೂಡ ನೋಡಿದೆವು. ಈಗ ನೋಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೇನೆ, ಮತ್ತು ಈಗ ಶಾಸಕರ ಮತ್ತು ಬಾಜುನೇ ಕುಂದಿರ್ಬೇಕಾಗ್ತದ, ನಾವು ಶಾಸಕರ ಜೊತೆಯಲ್ಲೇ ಇರ್ಬೇಕಾಗ್ತದೆ. ಪಕ್ಷದ ಕೆಲಸ ಇರ್ತಾವ, ಅವ್ರ ಕಾರ್ಯಕರ್ತರು ಇವ್ರ ಕಾರ್ಯಕರ್ತರು, ನಮ್ಮದು ಅವ್ರದ್ದು ಎಲ್ಲ ಜಾಯಿಂಟ್ ವೆಂಚರ್ನಾಗೆ ಇರ್ತದೆ ಕೆಲಸ. ಈಗ ಏನೋ ಲಿಂಗರಾಜ್ ಕಣ್ಣಿಗೆ ಈ ಕೇಸಿಗೆ ಪ್ರಿಯಾಂಕ್ ಖರ್ಗೆ ಅವ್ರ ಸಾಹೇಬ್ರ ಏನು ಸಂಬಂಧ, ಅಲ್ಲಂ ಪ್ರಭು ಪಾಟೀಲ್ ಅವ್ರ ಸಾಹೇಬ್ರ ಏನು ಸಂಬಂಧ? ಸುಮ್ಮನೆ ಅವ್ರ ಕುಮ್ಮಕ್ಕೆ ನಿಂತ ಮಾಡ್ತಾರೆ ಇವ್ರು ಎಲ್ಲ ಸುಳ್ಳು ಕತೆ. ನಂದು ವಯಸ್ಸು ನಲವತ್ತೊಂದು ವರ್ಷ, ನಂದು ಇಡೀ ರಾಜಕೀಯ ಜೀವನದಲ್ಲಾಗಿರ್ಬೋದು, ಒಂದು ಸಾಮಾಜಿಕ ಜೀವನದಲ್ಲಿ ಇಂಥ ಒಂದು ಕೆಟ್ಟದನ್ನು ನಾನು ಮಾಡಿಲ್ನು ಮಾಡ್ಲಿಕ್ಕೂ ಬಯಸೋದಿಲ್ಲ. ಯಾಕಂದ್ರೆ ನನಗೆ ಅಷ್ಟಿನ ಟೈಮ್ ಬಂದಿಲ್ಲ. ನನಗೆ ದೇವರೆಲ್ಲ ನನಗೆ ಆಶೀರ್ವಾದ ಕೊಟ್ಟು, ನಮ್ಮ ತಾಯಿ ಆಶೀರ್ವಾದ ಅದ. ಇವ್ರು ಹೇಳಿದ್ರೆ ನಂದು ಕಾರ್ ತೊಗೊಂಡು ಹೋಗಿ ನಾ ಸಿಗ್ಬಿದ್ದೀನಿ ಅಂತೇಳಿ. ಕಾರಲ್ಲ, ನಾ ನಂದು ಟ್ರೈನಿಗೆ ಹೋಗೀನಿ. ನನ್ನ ಕಾರ್ ಇಲ್ಲೇ ಮನೆ ಮುಂದೆ ಐತಿ, ಇನೋವಾ ಅದ, ಒಂದು ಸ್ಕಾರ್ಪಿಯೋ ಅದ ನನ್ನ ಕಾರು. ನನಗೇನು ಅಷ್ಟೇನು ಇದು ಇಲ್ಲ. ಇಪ್ಪತ್ತೇಳು ಸಾವಿರ ರೂಪಾಯ್ದು ಒಯ್ದು ನನಗೆ ಅಲ್ಲಿ ಬಾಂಬೆನಲ್ಲಿ ಕಲ್ಯಾಣದಲ್ಲಿ ಮಾರ್ತಕ್ಕಂಥ ದಿನ ನನಗೆ ಟೈಮ್ ಬಂದಿಲ್ಲ. ಈ ಸುಳ್ಳು ಆರೋಪ ಮಾಡ್ತಾರಲ್ಲ, ಹೌದು, ಅವ್ರ ಕೆಲಸ ಹೇಳ್ತಾರೆ ಅವರು.
ಸರ್, ನೀವು ಒನ್ ಸಿಕ್ಸ್ಟಿ ಫೋರ್ ಮಾಡಿದಾಗ ಜಡ್ಜ್ ಎದುರು ಪ್ರೊಡ್ಯೂಸ್ ಮಾಡಿದಾಗ ನೀವು ಹೇಳ್ಬೇಕಿತ್ತು ನಾನು ಈ ತರ ಬಂದಿದ್ದೀನಿ ಅಂತ. ನೀವು ಯಾಕೆ ಹೇಳಿಲ್ಲ ಅಂತ ಹೇಳಿದ್ರೆ ಬಿಡ್ತಾ ಇದ್ರೇನೋ ನಿಮ್ಗೆ.
ಇಲ್ಲ, ಅದು ಒನ್ ಸಿಕ್ಸ್ಟಿ ಫೋರು ಇನ್ನೊಂದು ಅದು ನನಗೇನೋ ಗುರುತಿಲ್ಲ, ಅದ್ರ ಬಗ್ಗೆ ನಮಗೆ ನಾಲೆಜ್ ಇಲ್ಲ. ಅಲ್ಲಿ ನಮಗೆ ಸ್ಥಳೀಯ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಪಡ್ಸೋಣ ಅವ್ರೇನಪ್ಪ ಅಂತ, ನೈ ಇನ್ಕೋ ಎನ್ಕ್ವೈರಿ ಕರ್ನೆ ಕಾ ಹೈ ಹಮಾರಕು ದೋ ದಿನ ಕಾ ಹಮಾರಕು ಪಿ ಸಿ ಆರ್ ಕಸ್ಟಡಿ ಹೋನಾ ಅಂತಂದ್ರು. ಅವರ ವಕೀಲರು ಕೇಳಿದ್ರು, ಇನ್ಕಾ ಕ್ಯಾಬಿನ್ ನೈ ರೂಲ್ ಅಂತ ನಮ್ಮ ವಕೀಲರು ಹೇಳಿದ್ರು. ನೈ ಹಮಾರಕು ದೋ ದಿನ ಕಾ ಪಿ ಸಿ ಆರ್ ಹೋನಾ ಅಂತ ಅವ್ರು ಹೇಳಿದ್ರು. ಎರಡು ದಿವ್ಸ ನಮಗೆ ಪೊಲೀಸ್ ಕಸ್ಟಡಿ ರಿಮ್ಯಾಂಡ್ ಬೇಕಂದ್ರೆ
ಈಗ ನ್ಯಾಯಾಧಿ ನ್ಯಾಯಾಲಯದಲ್ಲಿ ನಿಮ್ಗೆ ಮಾತಾಡೋಕೆ ಅವಕಾಶ ಇರ್ತದಲ್ಲ ಸರ್, ನೀವು ಆ ಟೈಮಿಗೆ ಯಾಕೆ ಮಾತಾಡಲಿಲ್ಲ ಅಂತ?
ಇಲ್ಲ, ಅವ್ರು ಮಾತಾಡ್ತಾರಲ್ಲ, ನಾವು ಏನು ಹೇಳಬೇಕಾಗಿತ್ತು ನಾವು ನಮ್ಮ ವಕೀಲರಿಗೆ ಹೇಳಿದೆವು, ನಾವು ನಮ್ಮ ವಕೀಲರಿಗೆ ಹೇಳಿದೆವು.
ಅಲ್ಲ, ಆ ಟೈಮಲ್ಲಿ ಒನ್ ಸಿಕ್ಸ್ಟಿ ಫೋರ್ ಮಾಡುವಾಗ ತಮಗೆ ಕೇಳ್ತಾರೆ, ವಕೀಲರಿಗೆ ಕೇಳಲ್ಲ. ಒನ್ ಸಿಕ್ಸ್ಟಿ ಫೋರ್ ಮೀನ್ಸ್ ಪೊಲೀಸರು ನಿಮ್ಗೆ ಕರ್ಕೊಂಡು ಹೋಗ್ಬಿಟ್ಟು ಜಡ್ಜ್ ಎದುರುಗಡೆ ನಿಮ್ಮನ್ನೇ ಕೇಳ್ತಾರೆ.
ಇಲ್ಲ ಇಲ್ಲ, ಅದು ನಮಗೆ ಏನೂ ಕೇಳಿಲ್ಲ, ಮಾಡಿಲ್ಲ. ನಾವೇ ಟೆನ್ಷನ್ನಲ್ಲಿದ್ದೇವೆ. ನಾವು ಏನು ಕೇಳ್ತಾರೋ, ನಾವು ಮಾತಾಡೋ ಪರಿಸ್ಥಿತಿನೇ ಇದ್ದಿಲ್ಲ. ಅದು ನಾವು ಅಂಜಿಬಿಟ್ಟಿದ್ದೇವೆ. N D P S act ಅಂತಂದ್ರೆ ನಮಗೆ ಭಯ. ಆ ಏನಂತಾರ ನಿಮ್ಮದು ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಬೇಲೆ ಆಗಲ್ಲ, ಚಾರ್ಜ್ ಶೀಟ್ ಆಗತ್ತಾನ ಅಂತ ಕಿಶನ್ ನಮಗೆಲ್ಲ ಅಂಜ್ಬಿಟ್ಟು ನಾವೆಲ್ಲ ಪೂರಾ ಅಂಜಿ ಪರೇಶಾನ್ ಆಗಿದ್ದೆವು. ಏನಪ್ಪ ಏನೂ ಮಾಡಿಲ್ಲ ಅಂತಂದ್ರೂ ಇಂಥದ್ದು ಏನೋ ನಮ್ಮ ಟೈಮ್ ಸರಿ ಇಲ್ಲ, ಏನೋ ಒಂದು ಅನಿವಾರ್ಯ ಕಾರಣಕ್ಕೆ ನಾವು ನಡೆದೋಯ್ತು, ಭಾಳ ತ್ರಾಸ ಆಯ್ತು ನಮಗೆ, ಭಾಳ ನಮಗೆ ಮನ್ಸಿಗೆ.
ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದಾರೆ ಸರ್, ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದಾರೆ.
ಎ ಟು ಆರೋಪ ಮಾಡಿ ನಿಮ್ಮ ಮೇಲೆ ಎ ಟು ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹ್ಞೂ
ಈಗ ಇದ್ರ ವಿರುದ್ಧ, ಪೊಲೀಸರ ವಿರುದ್ಧ ನೀವು ಏನು ಕ್ರಮ ತಗೋತೀರಿ? ಯಾವ ತರ?
ಅರೆ ನಾವು ಹೇಳ್ತಾ ಇದ್ರಿಂದ ನಾವು ಮುಕ್ತಿ ಆಗ್ಬೇಕಂದ್ರೆ ನಾವು ಹೇಳ ಸ್ವತಃ ಹೇಳ್ತೀವಲ್ಲ, ಸಿ ಬಿ ಐ ಕೊಡಿ ಅಂತ ಹೇಳ್ತೀವಿ ನಾವು. ಸಿ ಬಿ ಐ ಕೊಡಿ, ಸಿ I D ಕೊಡಿ.
ಅಲ್ಲ, ನೀವೇ ನೀವೇನ್ ಮಾಡ್ತೀರಿ ಪೊಲೀಸರ ವಿರುದ್ಧ?
ಪೊಲೀಸರು.
ನೀವು ಸುಳ್ಳು ಏನ್ ಸಿರಪ್ ಬಾಟಲ್ಗಳು ಪೊಲೀಸರು ತಂದಿಟ್ಬಿಟ್ಟು ನಮ್ಮನ್ನು ಸಿಕ್ಕಾಕಿದ್ರ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಪೊಲೀಸರ ವಿರುದ್ಧ ನೀವೇನು ಕ್ರಮ ಕೈಗೊಳ್ತೀರಿ?
ಕ್ರಮ ಕೈಗೊಳ್ಳೋದು ಮುಂದೆ ಎಲ್ಲ ಮುಂದೆ ಟೈಮ್ನಾಗೆಲ್ಲ ನಾವು ಸಿ ಸಿ ಟಿ ವಿನಲ್ಲಿ ಏನೇನು ನಮ್ಮ ದೃಶ್ಯ ಇದೆ, ಎಲ್ಲೆಲ್ಲಿ ಏನೇನಿದೆ ಅವೆಲ್ಲ ನಾವು ಕಲೆಕ್ಟ್ ಮಾಡ್ತೇವೆ. ಕಲೆಕ್ಟ್ ಮಾಡಿ ನಮ್ದು ವಕೀಲ ಅವ್ರು ಏನು ಡೈರೆಕ್ಷನ್ ಇರ್ತದೆ ಆ ಪ್ರಕಾರ ನಾವು ಫೈಟ್ ಮಾಡ್ತೇವೆ. ಅದ್ರ ಬಗ್ಗೆ ಏನು ನನಗೂ ನೋಡಿ, ಒಂದು ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಈ ಒಂದೊಂದು ಒಂದು ಘನತೆಗೆ ಧಕ್ಕೆ ಬಂದದ, ಆದರೂ ಕೂಡ ನನ್ನ ಪ್ರೆಸ್ಟೀಜ್ ಇದೆ. ಇಲ್ಲಿ ನನ್ನ ಹಿತೈಷಿಗಳಿಗೆ, ಸಂಬಂಧಿಕರಿಗೆ, ನಮ್ಮ ಪಾರ್ಟಿ ಎಲ್ಲ ಲೀಡ್ರಿಗೆ, ಮುಖಂಡರಿಗೆ, ನಮ್ಮದೆಲ್ಲ ನಾಯಕರುಗಳಿಗೆ ನನ್ನಿಂತ ಮುಜುಗರ ಆಗಿದೆ ಅವ್ರಿಗೆ. ಅದನ್ನು ಸರಿಪಡಿಸ್ಬೇಕನ್ನ ಫೈಟ್ ಮಾಡೇಬೇಕು. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಆರೋಪ ಮುಕ್ತನಾಗಿ ಮತ್ತೆ ಬಂದು ನಿಮ್ಮ ಎದುರು ನಾ ಪ್ರೆಸ್ ಮೀಟ್ ಮಾಡ್ತೀನಿ. ಮತ್ತು ನಾನು ಅದು ಎಲ್ಲ ಡೀಟೇಲ್ಸ್ ಎಲ್ಲ ತೊಗೋತೀನಿ. ಎಲ್ಲ ತೊಗೊಂಡ್ ಕೇಸಿ ಮತ್ತು ನಿಮ್ಗೆ ವೈಯಕ್ತಿಕವಾಗಿ ಹೇಳ್ತೀನಿ. ಅದು ಎಲ್ಲ ಡೀಟೇಲ್ ತಂದು ನಂದು ಇದ್ರಾಗ ಏನು ಆರೋಪ ಮುಕ್ತ ಹಂಡ್ರೆಡ್ ಪರ್ಸೆಂಟ್ ನಂದು ಇದ್ರಾಗ ಏನೂ ಇಲ್ಲ ಅಂತೇಳಿ ಸ್ಥಳೀಯ ನ್ಯಾಯಾಲಯ ನನಗೆ ಜಾಮೀನು ಕೊಟ್ಟಿದೆ. ನೀವು ಯಾವುದೇ ತೆಗೀರಿ, ಎನ್ ಡಿ ಪಿ ಎಸ್ ಆ್ಯಕ್ಟ್ನಲ್ಲಿ ಇಷ್ಟು ಜಲ್ದಿ ಬೇಲೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ.
ರಾಜಕೀಯ ಪ್ರಭಾವ ಏನಾದರೂ ಬೀರ್ಬಿಟ್ಟು ಮಾಡಿದಾರ ಬೇಲ್ ಸಿಗ್ಬೇಕು ಅನ್ನೋದು?
ನೋಡಿ, ರಾಜಕೀಯ ಪ್ರಭಾವ ಮಾಡ್ಲಿಕ್ಕೆ ನಾನು ಅಲ್ಲಿ ಒಳಗಿದ್ದಿದ್ದೆ, ನನಗೇನು ಗುರುತು? ನನ್ನ ಮೊಬೈಲೇ ತೊಗೊಂಬಿಟ್ರು ಅವರು.
ಇಲ್ಲ ಸರ್, ನಿಮಗೆ ಅಲ್ಲಿ ಸ್ಪೆಷಲಿ ಟಾರ್ಗೆಟ್ ಮಾಡಿದ್ರೆ ನಿಮ್ಗೆ ಯಾರಾದ್ರೂ ಡೌಟ್ ಇದೆಯಾ, ಯಾರು ಟಾರ್ಗೆಟ್ ಮಾಡಿರ್ಬೋದು ಅಂತ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಯಾರ ಮ್ಯಾಗನೂ ಡೌಟ್ ಇಲ್ಲ, ಏನಿಲ್ಲ.
ಇಲ್ಲ, ಮಹಾರಾಷ್ಟ್ರದಲ್ಲಿ ನಿಮ್ಗೆ ಯಾವುದೇ ಥರದ್ದು ಏನೂ ಇಲ್ಲ ಅಂತ ಹೇಳ್ತೀರಿ, ಆದ್ರೂ ಕೂಡ ಸ್ಪೆಷಲ್ ನಿಮ್ಗೆ ಅಲ್ಲಿ ಬಂದು ಹಿಡಿತಾರೆ ಅಂತಂದ್ರೆ ಯಾರು
ಸ್ಪೆಷಲ್ ನನಗೆ ಬಂದು ಹಿಡ್ದಿಲ್ಲ ಅವರು. ನನಗೆ ಬಂದರೆ ಆ ತೌಶೀಪಿಗೆ ಹಿಡಿಯೋ ಸ್ಥಳದಿಂದ ಆ ಇರ್ಫಾನನ್ನು ಯೂಸ್ ಮಾಡೋದು ನನ್ನ ಮೆಡಿಕಲ್ ರಿಲೇಟೆಡ್ ಅಂತೇಳಿ ನನ್ನ ತೊಗೊಂಡ್ ಕಿಶನ್ ಕೇಸ್ ಮಾಡಿದ್ರು ಅಷ್ಟೇ.
ಸರ್, ಇರ್ಫಾನ್ ಅಂದ್ರೆ ನೀವು ಇಬ್ರು ಕೂಡ ಕಲಬುರಗಿ ಅವ್ರು, ಕಲಬುರಗಿ ಅವರು ಇದ್ದೀರಿ
ಹಾಂ,
ಇರ್ಫಾನ್ ಡೀಟೇಲ್ಸ್ ಪೊಲೀಸರ ಡೀಟೇಲ್ ಇರ್ಫಾನ್ ಇರ್ಫಾನ್ ಪೊಲೀಸರಿಗೆ ಡೀಟೇಲ್ಸ್ ಹೆಂಗ್ ಸಿಕ್ತು?
ಕಲಬುರಗಿ
ಅರೆ ಹೇಳ್ತಿದ್ದಲ್ರಿ ಅವ್ರು ಬೈಜಾನ್ ಕೊಟ್ಟಿದ್ದಾರೆ ಟಿಪ್ಸ್ ಅಂತೇಳಿ ಪೊಲೀಸರು ಹೇಳಿದ್ದಾರೆ ಸ್ವತಃ. ಅವ್ರು ಹೇಳ್ಬಳಕೆ ಗುರ್ತಾಯ್ತು ನಮಗಿದು, ಯಾರು ಬೈಜಾನ್ ಯಾರು ಟಿಪ್ಸ್ ಕೊಟ್ರು ಅಂತಕ್ಕಂಥದ್ದು ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರು ಹೇಳ್ಬಳಕೆ ಗುರ್ತಾಯ್ತು ನಮಗೆ. ಅಲ್ಲಿವರೆಗೆ ನಮಗೆ ಗುರ್ತಿದ್ದಿದ್ದಿಲ್ಲ.
ಕೊನೆಯದಾಗಿ ಸುದ್ದಿಗೋಷ್ಠಿ ಉದ್ದೇಶ ಸ್ಪಷ್ಟನೆಗೋ ಸಮರ್ಥನೆಗೋ ಅಥವಾ ರಾಜಕೀಯ ಒತ್ತಡ?
ಏನ್ ಏನ್ ಹೇಳ ಬಯಸ್ತೀರಿ
ಏ ರಾಜಕೀಯ ಒತ್ತಡ ಏನು ಬಂತು? ಅರೆ ನಂದು ನಂದು ಹೆಸರನ್ನ ಇವತ್ತಿನ ತೇಜೋವಧೆ ಮಾಡಿದ್ದಾರೆ ನಾಯಕರು. ಅದು ನೋಡಿ, ನಾನು ತಪ್ಪೇ ಮಾಡಿಲ್ಲ, ನಾನು ತಪ್ಪೇ ಮಾಡಿಲ್ಲ, ನಾನು ತಪ್ಪೇ ಮಾಡಿಲ್ಲ. ಇಷ್ಟು ಒಂದು ಒಬ್ಬ ಲಿಂಗರಾಜ್ ಕಣ್ಣಿ ಅಂತೇಳಿ ಪರಿಚಯ ಮಾಡ್ಬೇಕಂತಂದ್ರೆ ಒಂದು ಇಪ್ಪತ್ತು ವರ್ಷ ಹೋಗ್ಯದ. ಬಟ್ ಇದು ನಾವು ಮೀಡಿಯಾದವ್ರಿಗೂ ನಾ ಪರಿಚಯ ಇದ್ದಿಲ್ಲ ಆ್ಯಕ್ಚುಲಿ. ಇಪ್ಪತ್ತು ವರ್ಷ ಟೈಮ್ ಆಗ್ಯದ. ಎಲ್ಲ ಒಬ್ಬ ರಾಜಕೀಯ ವಿರೋಧ ಪಕ್ಷದವ್ರದ್ದೆಲ್ಲ ನಾಯಕರು ಇನ್ನೊಬ್ಬರು ಇನ್ನೊಬ್ಬರು ಈ ಒಂದು ಸೋಷಿಯಲ್ ಮೀಡಿಯಾ ಇದ್ರ ನಿಂತ ಟಿ ವಿ ಮಾಧ್ಯಮದಲ್ಲಿ ಮಾತಾಡೋ ಮುಖಾಂತರ ಏನು ಇವತ್ತಿನ ದಿವಸ ಲಿಂಗರಾಜ್ ಕಣ್ಣಿಗೆ ಇಷ್ಟು ಹೈಲೈಟ್ ಮಾಡಿದ್ರು, ಅಲ್ಲಿ ಅದರಲ್ಲಿ ಏನೂ ಇಲ್ಲ ಏನಿಲ್ಲ, ಸುಮ್ಮನೆ ಒಂದು ಸುಳ್ಳು ಆರೋಪ ಮಾಡಿ ನನ್ನ ಹೆಸರು ತೇಜೋವಧೆ ಮಾಡೋಕ್ಕೋಸ್ಕರ ಮಾಡಿದ್ದಾರೆ. ಆದಷ್ಟು ಜಲ್ದಿ ನಿಮಗೆ ನಾನು ನಂದು ನನಗೆ ಆತ್ಮಸಾಕ್ಷಿ ಹೇಳ್ತದೆ, ಆದಷ್ಟು ಜಲ್ದಿ ನಾ ಈ ಒಂದು ಏನೊಂದು ಕೇಸ್ ಇದೆ, ಏನೋ ಒಂದು N D P S act case ಹಾಕಿದರೆ ಆದಷ್ಟು ಜಲ್ದಿ ನಾ ಏನಪ್ಪ ಅಂತಂದ್ರೆ ಋಣಮುಕ್ತಾಗಿ ಬರ್ತೀನಿ. ಮತ್ತು ಬಂದು ಇದೇ ವೇದಿಕೆ ಮೇಲೆ ಈ ಮಾಧ್ಯಮದವ್ರ ಮುಖಾಂತರ ನಾನು ಎಲ್ಲರಿಗೂ ಏನಪ್ಪ ಅಂತ ಇನ್ನೊಮ್ಮೆ ಪತ್ರಿಕಾಗೋಷ್ಠಿ ಮಾಡ್ತೀನಿ.
ಕೊನೆಯದಾಗಿ ಕೊನೆಯದಾಗಿ ಸರ್, ಪ್ರೆಸ್ ಮೀಟ್ ಏಕಾಂಗಿ ಮಾಡ್ತಿದ್ರ ಯಾರು ಸಪೋರ್ಟ್ ಇಲ್ಲ, ಏನಿಲ್ಲ.
ಸರ್? ಈಗ ಅದು ಬಾಟಲ್ ಹೆಂಗ್ ಬರ್ತದೆ ಅಂತೀರಿ?
ನೋಡಿ ನೋಡಿ ಏಕಾಂಗಿಯಾಗಿ ನೀವು ಮಾಡ್ತಕ್ಕಂಥ ಕ್ವಶನ್ ಕೇಳ್ತಾ ಇದ್ರಿ.
ಯಾವ ಪಕ್ಷದ ಜೊತೆ ದುಡ್ಕೊಂಡು
ಕೇಸ್ ಅವ್ರು ನನ್ನ ಮೇಲೆ ಮಾಡಿದಾರೆ, ಮತ್ತು ನಾ ಏಕಾಂಗಿನೇ ಮಾಡ್ಬೇಕಪ್ಪ. ಅದ್ರ ಏ ಕೇಸ್ ಯಾರ ಮೇಲೆ ನಾವು
ಸರ್, ಇವಾಗ ನೀವೇನ್ ಹೇಳಿದ್ರ, ನಾನು ಇಷ್ಟು ಹೈಲೈಟ್ ಆಗಿದ್ದೀನಿ, ನಾನು ಇಪ್ಪತ್ತು ವರ್ಷದಿಂದ ಹೈಲೈಟ್ ಆಗಿಲ್ಲ, ಈಗ ಹೈಲೈಟ್ ಆಗಿದ್ದೀನಿ ಮೀನ್ಸ್ ನೀವು ಮಾತಾಡೋ ಮೀನಿಂಗ್ ಏನು?
ಹಾಂ
ಈ ತರ ಕ್ರೈಮ್ ಮಾಡಿ, ಈ ತರ ಕ್ರೈಮ್ ಇದ್ರೆ ಹೈಲೈಟ್ ಆಗ್ತೇವೆ ನಾವು, ಈ ತರ ಮಾಡ್ಬೇಕಂತೀರಾ, ಏನಂತ ಹೇಳ್ತೀರಾ ಈ ತರ?
ಇಲ್ಲ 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 ಅಲ್ಲ, ನಾನು ಮೂರು ದಿವಸ ವಿಡಿಯೋ ಗಿಡಿಯೋ ನೋಡಿ ನಾನೇ ಪರೇಶಾನಿ. ಇಷ್ಟು ಒಂದು ಹೈಲೈಟ್ ಮಾಡಿದಾರ ನನ್ನ ಹೆಸರನ್ನು, ಇಷ್ಟೊಂದು ಹೆಸರು ಮಾಡಿದಾರೆ. ನಾನು ನೋಡಿನಿ, ಒಂದೊಂದು ವ್ಯೂಸ್ ನೋಡೀನಿ. ತಪ್ಪೇ ಮಾಡಿಲ್ಲ ನಾನು, ತಪ್ಪೇ ಮಾಡಿಲ್ಲ. ನನಗೆ ಇಷ್ಟೊಂದು ದೊಡ್ಡ ಏನಪ್ಪ ಅಂತಂದ್ರೆ ಒಂದು ಕ್ರೆಡಿಟ್ ಕೊಟ್ರ, ಇದು ನಾ ಮುಂದೆ ನಾಳಿನ ದಿನ ಇದು ಇದು ಸತ್ಯ ಏನಂತಕ್ಕಂಥದ್ದು ನಾವು ತೋರಿಸ್ದೆ ಅಂದ್ರೆ ನೀವೆಲ್ಲ ಹೈಲೈಟ್ ಮಾಡ್ಬೇಕು. ಅದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ, ನಾವೊಬ್ಬ ಏನೊಬ್ಬ ಅಮಾಯಕನನ್ನ ಇವತ್ತು ಅವ್ರು ಏನಪ್ಪ ಅಂತಂದ್ರೆ ಪೊಲೀಸರು ಸುಳ್ಳು ಕೇಸ್ ದಾಖಲಿ ದಾಖಲಿಸ್ಕೇಸಿಂದ ಒಂದು ಅನ್ಯಾಯ ಮಾಡಿದಾರೆ. ಆದಷ್ಟು ಜಲ್ದಿ ಏನಪ್ಪ ಅಂತಂದ್ರೆ ಈ ಕೇಸ್ನಿಂದ ಬಂದಾನ. ಅದಕ್ಕೆ ನೀವು ಕೂಡ ನನಗೆ ಸಹಕಾರ ಸಹಕಾರ ಮಾಡ್ಬೇಕಂತೇಳಿ ಈ ತಮ್ಮ ಮೂಲಕ ಒಂದು ವಿನಂತಿ ಮಾಡ್ತೀನಿ.
ನಿಮ್ಮ ಮೇಲೆ ಆರೋಪ ಮಾಡಿಲ್ಲ, ಅವ್ರ ಮೇಲೆ ಏನಾದ್ರು.